ಎಲ್ಲರಿಗೂ ನಮಸ್ಕಾರ. ಏಳನೇ ತರಗತಿಯ ವಿಜ್ಞಾನ ಭಾಗ ಒಂದು, ಅಧ್ಯಾಯ ಒಂದು, ಸಸ್ಯಗಳಲ್ಲಿ ಪೋಷಣೆ. ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆದುಕೊಳ್ಳಬಹುದು. ಅಭ್ಯಾಸಗಳು. ಪ್ರಶ್ನೆ ಒಂದು, ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು? ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು? ಎಲ್ಲ ಜೀವಿಗಳು ತಮ್ಮ ದೇಹದ ಬೆಳವಣಿಗೆ, ಜೀವ ನಿರ್ವಹಣೆಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ದೇಹದ ದುರಸ್ತಿಗಾಗಿ ಮತ್ತು ದೈಹಿಕ ಚಟುವಟಿಕೆಗಳಿಗಾಗಿ ಆಹಾರವನ್ನು ಸೇವಿಸುವುದು ಅತ್ಯಗತ್ಯವಾಗಿದೆ. ಆಹಾರವನ್ನು ಯಾಕೆ ಸೇವಿಸಬೇಕಂತಂದ್ರೆ ದೇಹದ ಬೆಳವಣಿಗೆ, ಜೀವ ನಿರ್ವಹಣೆಗೆ ಬೇಕಾಗಿರುವಂಥ ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ, ತುರ್ತು ಪರಿಸ್ಥಿತಿಯಲ್ಲಿ ದೇಹದ ದುರಸ್ತಿಗಾಗಿ, ದೈಹಿಕ ಚಟುವಟಿಕೆಗಳಿಗಾಗಿ ಆಹಾರವನ್ನು ಸೇವಿಸಲೇಬೇಕು. ಪ್ರಶ್ನೆ ಎರಡು, ಪರಾವಲಂಬಿಗಳು ಮತ್ತು ಕೊಳೆತಿನಿಗಳ ನಡುವಣ ವ್ಯತ್ಯಾಸ ತಿಳಿಸಿ. ಪರಾವಲಂಬಿಗಳು ಜೀವಂತವಿರುವ ಅತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಗಳನ್ನು ಕಸಿದುಕೊಳ್ಳುವಂಥ ಕಸ್ಕೂಟದಂಥ ಸಸ್ಯಗಳನ್ನು ಪರಾವಲಂಬಿ ಸಸ್ಯಗಳು ಅಂತೇಳಿ ಕರೀತಾರೆ. ಅಂದ್ರೆ ಒಂದು ಜೀವಂತಿರುವಂಥ ಸಸ್ಯದಿಂದ ಅವಕ್ಕೆ ಬೇಕಾಗಿರುವಂಥ ಪೋಷಕಗಳನ್ನ ಕಸಿದುಕೊಳ್ಳುವಂಥ ಕಸ್ಕೂಟದಂಥ ಸಸ್ಯಗಳಿಗೆ ಪರಾವಲಂಬಿ ಸಸ್ಯಗಳು ಅಂತೇಳಿ ಕರೀತಾರೆ. ಎಕ್ಸಾಂಪಲ್ ಕಸ್ಕೂಟ. ಅದೇ ರೀತಿ ಕೊಳೆತಿನಿಗಳಂತಂದ್ರೆ ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಪೋಷಕಗಳನ್ನು ಪಡೆಯುವ ಜೀವಿಗಳಿಗೆ ಕೊಳೆತಿನಿ ಎಂದು ಕರೆಯುವರು. ಇದಕ್ಕೆ ಎಕ್ಸಾಂಪಲ್ ಉದಾಹರಣೆ ಅಂತಂದ್ರೆ ಅಣಬೆ ಮತ್ತು ಶಿಲೀಂಧ್ರಗಳು. ಈಗ ಒಂದು ಪ್ರಾಣಿ ಸತ್ತಿರ್ತೈತಿ, ಆ ಪ್ರಾಣಿಗಳ ಮೇಲೆ ಅಣಬೆಗಳು ಅಥವಾ ಶಿಲೀಂಧ್ರಗಳು ಹೋಗಿ ಕುಂತು ಆ ಆ ಕೊಳೆತಿರುವ ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಪೋಷಕಗಳನ್ನ ಏನು ಪಡ್ಕೋತಾವು ಅಂಥ ಜೀವಿಗಳಿಗೆ ಕೊಳೆತಿನಿಗಳು ಅಂತೇಳಿ ಕರೀತಾರೆ. ಇದಕ್ಕೆ ಉದಾಹರಣೆ ಅಣಬೆ ಮತ್ತು ಶಿಲೀಂಧ್ರಗಳು. ಬ್ರೆಡ್ಡಿನ ಮೇಲೆ ಬೆಳೆಯುತ್ತಿರುವ ಶಿಲೀಂಧ್ರ, ಇದು ಕೊಳೆತಿನಿಗೆ ಎಕ್ಸಾಂಪಲ್. ಪ್ರಶ್ನೆ ಮೂರು, ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ಹೇಗೆ ಪರೀಕ್ಷೆ ಹೇಗೆ ಪರೀಕ್ಷಿಸುವಿರಿ? ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ಪರೀಕ್ಷಿಸಲು ಅಯೋಡಿನ್ ಪರೀಕ್ಷೆ ಮಾಡ ನಡೆಸಬೇಕಾಗುತ್ತದೆ. ಪರೀಕ್ಷಿಸಬೇಕಾದ ಎಲೆಗಳನ್ನು ತಗೋಬೇಕು, ಅದರ ಮೇಲೆ ನಾಲ್ಕರಿಂದ ಐದು ಹನಿ ಅಯೋಡಿನ್ ದ್ರಾವಣವನ್ನು ಹಾಕಬೇಕು. ಆಗ ಹಸಿರಾಗಿರುವಂಥ ಎಲೆಗಳು ನೀಲಿ ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಆ ಎಲೆಗಳಲ್ಲಿ ಪಿಷ್ಟ ಇದೆ ಅಂಥೇಳಿ ನಮಗೆ ತಿಳಿದು ಬರುತ್ತದೆ. ಅಂದ್ರೆ ಸಿಂಪಲಾಗಿ ಅರ್ಥ ಮಾಡ್ಕೋರಿ, ಎಲೆಗಳಲ್ಲಿ ಎಲೆಯ ಬಣ್ಣ ಯಾವುದು? ಹಸಿರು ಕ ಹಸಿರು ಬಣ್ಣ ಎಲೆಗಳ ಎಲೆಯ ಬಣ್ಣ. ಈ ಎಲೆಯಲ್ಲಿ ಪಿಷ್ಟ ಐತೆ ಇಲ್ಲೋ ಅನ್ನೋದನ್ನು ಯಾವ ರೀತಿ ಪರೀಕ್ಷೆ ಮಾಡಬೇಕಂದ್ರೆ ಪರೀಕ್ಷೆ ಮಾಡಲಿಕ್ಕೆ ಬೇಕಾಗಿರೋದು ಅಯೋಡಿನ್ನ ದ್ರಾವಣ ಬೇಕಾಗುತ್ತೆ. ಆ ಅಯೋಡಿನ್ ದ್ರಾವಣವನ್ನು ಆ ಹಸಿರು ಎಲೆಯ ಮೇಲೆ ನಾಲ್ಕರಿಂದ ಐದು ಹನಿಯನ್ನು ಹಾಕಬೇಕು. ಆಗ ಹಸಿರಾಗಿರುವಂಥ ಎಲೆ ಇದ್ದದ್ದು ನೀಲಿ ಮಿಶ್ರಿತ ಕಪ್ಪು ಬಣ್ಣಕ್ಕೇನಾದರೂ ಬದಲಾದ್ರೆ ಆ ಎಲೆಯಲ್ಲಿ ಪಿಷ್ಟ ಇದೆ ಅಂಥೇಳಿ ನಮಗೆ ತಿಳಿದು ಬರುತ್ತದೆ. ಪ್ರಶ್ನೆ ನಾಲ್ಕು, ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣೆ ಪ್ರಕ್ರಿಯೆ ಸಂಕ್ಷಿಪ್ತ ವಿವರಣೆ ಕೊಡಿ. ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣೆ ಯಾವ ರೀತಿ ನಡೀತದೆ ಅಂದ್ರೆ, ಎಲ್ಲ ಹಸಿರು ಸಸ್ಯಗಳು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟ್ ಮತ್ತು ಕಾರ್ಬೋಹೈಡ್ರೇಟನ್ನು ಸಂಶ್ಲೇಷಿಸುತ್ತವೆ. ಹಸಿರು ಸಸ್ಯದ ಎಲೆಗಳಲ್ಲಿ ಏನಿರ್ತೈತೆ ಅಂದ್ರೆ ಕ್ಲೋರೋಫಿಲ್ ಅಂದ್ರೆ ಪತ್ರ ಹರಿತ್ತಿರ್ತೈತೆ. ಆ ಪತ್ರ ಹರಿತ್ತು ಹಸಿರು ವರ್ಣಿಕೆಯು ಸೂರ್ಯನ ಬೆಳಕಿನಲ್ಲಿರುವಂಥ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳಲು ಸಹಾಯವನ್ನು ಮಾಡ್ತೈತಿ. ಬೆಳಕಿನಲ್ಲಿನ ಆಹಾರ ಸಂಶ್ಲೇಷಣೆ ನಡೆಯುವುದರಿಂದ ಈ ಪ್ರಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಅಂತೇಳಿ ಕರೀತಾರೆ. ಇಲ್ಲಿ ನೋಡ್ರಿ, ಚಿತ್ರದಲ್ಲಿ ಒಂದು ಎಲೆ ಇದ್ದದ್ದು ಸೂರ್ಯನ ಬೆಳಕನ್ನು ಹೀರ್ಲ ಹೀರ ಹೀರ್ಲಾತೈತಿ. ಅಂದರೆ ಯಾವುದು? ಆ ಎಲೆಯಲ್ಲಿರುವಂಥ ಪತ್ರ ಹರಿತಿದ್ದದ್ದು ಸೂರ್ಯನ ಬೆಳಕನ್ನು ಹೀರಿಕೊಳ್ತೈತಿ, ಅಂದ್ರೆ ಶಕ್ತಿಯನ್ನು ಹೀರಿ ಹಿಡಿದಿಟ್ಟುಕೊಳ್ತೈತಿ. ಸೂರ್ಯನ ಬೆಳಕಿನಲ್ಲಿರುವಂಥ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವುದು ಯಾವುದು ಅಂತಂದ್ರೆ ಎಲೆಯಲ್ಲಿರುವಂಥ ಪತ್ರ ಹರಿತ್ತು. ಆ ನಂತರ ಕಾರ್ಬನ್ ಡೈಆಕ್ಸೈಡನ್ನು ಉಪಯೋಗಿಸಿಕೊಂಡು ಆಕ್ಸಿಜನ್ನ ಬಿಡುಗಡೆ ಮಾಡ್ತೈತಿ. ಅದೇ ರೀತಿ ನೀರು ಮತ್ತು ಖನಿಜಗಳು ಬೇರಿನ ಮೂಲಕ ಸಸ್ಯಕ್ಕೆ ಸರಬರಾಜಾಗುತ್ತವೆ. ಇಲ್ಲೊಂದು ಸಮೀಕರಣ ರೂಪದಲ್ಲಿ ಕೊಟ್ಟಾರ ನೋಡ್ರಿ. ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಸೂರ್ಯನ ಬೆಳಕನ್ನು ಕ್ಲೋರೋಫಿಲ್, ಸೂರ್ಯನ ಬೆಳಕಿನಲ್ಲಿರುವಂಥ ಶಕ್ತಿಯನ್ನು ಕ್ಲೋರೋಫಿಲ್ ಹಿಡಿದಿಟ್ಟುಕೊಳ್ಳುತ್ತೈತಿ. ಆ ನಂತರ ಕಾರ್ಬೋಹೈಡ್ರೇಟ ಸಂಶ್ಲೇಷಣೆ ಆಗುತ್ತದೆ. ಅದರಿಂದ ಮತ್ತೆ ಆಕ್ಸಿಜನನ್ನು ಬಿಡುಗಡೆ ಮಾಡ್ತೈತಿ. ಯಾವುದು? ಸಸ್ಯ ಇದ್ದದ್ದು. ಇದು ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ಅಂತೇಳಿ ಹೇಳ್ಬೋದು. ಪ್ರಶ್ನೆ ಐದು, ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಎಂಬುದನ್ನು ರೇಖಾಚಿತ್ರದ ಮೂಲಕ ತೋರಿಸಿ. ಸೂರ್ಯನಿಂದ ಬರುವುದು ಸೌರಶಕ್ತಿ. ಆನಂತರ ಸಸ್ಯಗಳು ಉತ್ಪಾದಕ ಸ್ವಪೋಷಕಗಳು, ಅಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಆ ಸಸ್ಯಗಳನ್ನು ಉಪಯೋಗಿಸಿಕೊಳ್ಳುವುದು ಸಸ್ಯಾಹಾರಿ ಪ್ರಾಣಿಗಳು, ಅಂದರೆ ಜಿಂಕೆ, ಆಕಳು, ಆನೆ, ಈ ರೀತಿ ಸಸ್ಯಾಹಾರಿ ಪ್ರಾಣಿಗಳು ಸಸ್ಯ ಸ್ವಪೋಷಕಗಳ ಮೇಲೆ ಅವಲಂಬನೆಯಾಗಿರ್ತವೆ. ಅದೇ ರೀತಿ ಮಾಂಸಾಹಾರಿ ಪ್ರಾಣಿಗಳು ಈ ಸಸ್ಯಾಹಾರಿ ಪ್ರಾಣಿಗಳ ಮೇಲೆ ಅವಲಂಬನೆಯಾಗಿರ್ತವೆ. ಆನಂತರ ವಿಘಟಕಗಳು.
ಇದು ಏನಂತಂದ್ರೆ ಸಸ್ಯಗಳ ಆಹಾರದ ಪ್ರಾಥಮಿಕ ಮೂಲ ಮೂಲದ ರೇಖಾಚಿತ್ರ. ಮೊದಲೇದು ಸೂರ್ಯ, ಸಸ್ಯಗಳು, ಸಸ್ಯಾಹಾರಿ ಪ್ರಾಣಿಗಳು, ಮಾಂಸಾಹಾರಿ ಪ್ರಾಣಿಗಳು, ವಿಘಟಕಗಳು. ಎಲೆಗಳು ಸೂರ್ಯನ ಬೆಳಕನ್ನು ಉಪಯೋಗಿಸಿಕೊಂಡು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಆ ನಂತರ ಈ ಸಸ್ಯಗಳನ್ನು ಸಸ್ಯಾಹಾರಿ ಪ್ರಾಣಿಗಳು ತಿನ್ನುತ್ತವೆ. ಆ ಸಸ್ಯಾಹಾರಿ ಪ್ರಾಣಿಗಳನ್ನು ಮಾಂಸಾಹಾರಿ ಪ್ರಾಣಿಗಳನ್ನು ತಿನ್ನು ಪ್ರಾಣಿಗಳು ತಿನ್ನುತ್ತವೆ. ಆ ನಂತರ ವಿಘಟಕಗಳು ಬರ್ತವೆ. ಪ್ರಶ್ನೆ ಆರು, ಬಿಟ್ಟ ಸ್ಥಳ ತುಂಬಿ. ಎ ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ಸ್ವಪೋಷಕಗಳು ಎನ್ನುವರು. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ಸ್ವಪೋಷಕಗಳು ಎನ್ನುವರು. ಬಿ ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಕಾರ್ಬೋಹೈಡ್ರೇಟ್ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಕಾರ್ಬೋಹೈಡ್ರೇಟ್ ಅಂದರೆ ಪಿಷ್ಟ ರೂಪದಲ್ಲಿ ಸಂಗ್ರಹವಾಗುವುದು. ಸಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಪತ್ರಹರಿತ್ತು ಅಥವಾ ಕ್ಲೋರೋಫಿಲ್ ಅಂತೇಳಿನೂ ಕೂಡ ಕರೀತಾರೆ. ಪತ್ರಹರಿತಿನಲ್ಲಿರುವಂಥ ಹಸಿರು ವರ್ಣಿಕೆಯು ಗ್ರೀನ್ ಪಿಗ್ಮೆಂಟ್, ಅದು ಏನು ಮಾಡ್ತೈತೆ ಅಂದ್ರೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಡಿ ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಒಳಗೊಳ್ಳುತ್ತವೆ ಮತ್ತು ಆಕ್ಸಿಜನ್ನ ಬಿಡುಗಡೆ ಮಾಡುತ್ತವೆ. ಪ್ರಶ್ನೆ ಏಳು, ಕೆಳಗಿನವುಗಳನ್ನು ಹೆಸರಿಸಿ. ಒಂದು, ತೆಳುವಾದ ಕೊಳವೆಯಾಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ. ತೆಳುವಾದ ಕೊಳವೆಯಾಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಕಸ್ಕ್ಯೂಟ್ ಅಂಥೇಳಿ ಕರೆಯುತ್ತಾರೆ. ಈ ಮೊದಲೇ ಚಿತ್ರದಲ್ಲಿರೋದು ಕಸ್ಕ್ಯೂಟ್. ಭಾಗಶಃ ಸ್ವಪೋಷಿತ ಸ್ವಪೋಷಿತ ಸಸ್ಯ. ಭಾಗಶಃ ಸ್ವಪೋಷಿತವಾಗಿರುವಂಥ ಸಸ್ಯ ಕೀಟಹಾರಿ ಸಸ್ಯ. ಇದಕ್ಕೆ ಉದಾಹರಣೆ ಹೂಜಿ ಗಿಡ. ಎಲೆಗಳು ಅನಿಲ ವಿನಿಮಯ ನಡೆಸುವ ರಂಧ್ರಗಳು. ಅಂದ್ರೆ ಪತ್ರಹರಿತ್ತು ಏನು ಮಾಡ್ತಾವೆ ಅಂದ್ರೆ ಎಲೆಗಳು ಅನಿಲ ವಿನಿಮಯ ನಡೆಸುವಂಥ ರಂಧ್ರಗಳು. ಪ್ರಶ್ನೆ ಎಂಟು, ಸರಿ ಉತ್ತರವನ್ನು ಗುರುತು ಮಾಡಿ. ಎ ಕಸ್ಕ್ಯೂಟ್ ಇದಕ್ಕೆ ಉದಾಹರಣೆ. ಕಸ್ಕ್ಯೂಟ್ ಅನ್ನೋದು ಪರಾವಲಂಬಿಗೆ ಉದಾಹರಣೆ. ಈ ಮೊದಲ ಚಿತ್ರದಲ್ಲಿರೋದು ಕಸ್ಕ್ಯೂಟ್. ಕಸ್ಕ್ಯೂಟ್ ಒಂದು ಪರಾವಲಂಬಿ. ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ. ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ ಹೂಜಿ ಗಿಡ. ಯಾಕೆ ತಿಂತೈತೆ ಅಂದ್ರೆ ನೈಟ್ರೋಜನ್ ಪೂರೈಕೆಗಾಗಿ ತಿನ್ನುವಂಥ ಸಸ್ಯ ಯಾವುದಂತಂದ್ರೆ ಹೂಜಿ ಗಿಡ. ಕೀಟಗಳನ್ನು ಹಿಡಿಯುತ್ತದೆ ಮತ್ತು ತಿನ್ನುವಂಥ ಸಸ್ಯ ಹೂಜಿ ಗಿಡ.
ಪ್ರಶ್ನೆ ಒಂಬತ್ತು, ಕಾಲಂ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಕಾಲಂ ಒಂದರಲ್ಲಿರೋದು ಕ್ಲೋರೋಫಿಲ್, ನೈಟ್ರೋಜನ್, ಕಸ್ಕ್ಯೂಟ್, ಪ್ರಾಣಿಗಳು, ಕೀಟಗಳು. ಕಾಲಂ ಎರಡರಲ್ಲಿ ಬ್ಯಾಕ್ಟೀರಿಯಾ, ಪರಪೋಷಕಗಳು, ಹೂಜಿಗಿಡ, ಎಲೆ, ಪರಾವಲಂಬಿ. ಇವಕ್ಕೆ ಸರಿಯಾಗಿರುವಂಥ ಹೊಂದಾಣಿಕೆ ಯಾವುದಂತಂದ್ರೆ ಕ್ಲೋರೋಫಿಲ್ ಅನ್ನೋದು ಎಲೆಯಲ್ಲಿರುವಂಥದ್ದು. ಎಲೆಯಲ್ಲಿರುವಂಥ ಹಸಿರು ವರ್ಣಿಕೆ ಯಾವುದಂತಂದ್ರೆ ಕ್ಲೋರೋಫಿಲ್. ನೈಟ್ರೋಜನ್ ನೈಟ್ರೋಜನ್ ಬ್ಯಾಕ್ಟೀರಿಯಾ, ಕಸ್ಕ್ಯೂಟ ಪರಾವಲಂಬಿ, ಪ್ರಾಣಿಗಳು ಪರಪೋಷಕಗಳು, ಕೀಟಗಳು ಹೂಜಿಗಿಡ. ನೋಡ್ರಿ, ಸರಿಯಾಗಿ ಇನ್ನೊಮ್ಮೆ ಅರ್ಥ ಮಾಡ್ಕೊರಿ. ಕ್ಲೋರೋಫಿಲ್ ಅನ್ನೋದು ಎಲೆಯಲ್ಲಿರುವಂಥ ಹರ ಹಸಿರು ವರ್ಣಿಕೆ, ನೈಟ್ರೋಜನ್ನು ಬ್ಯಾಕ್ಟೀರಿಯಾ, ಕಸ್ಕ್ಯೂಟ ಪರಾವಲಂಬಿ, ಪ್ರಾಣಿಗಳು ಪರಪೋಷಕಗಳು, ಕೀಟಗಳು ಹೂಜಿಗಿಡ. ಪ್ರಶ್ನೆ ಹತ್ತು, ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸರಿ ಎಂದು, ತಪ್ಪಾಗಿದ್ದಲ್ಲಿ ತಪ್ಪು ಎಂದು ಗುರುತಿಸಿ. ಪ್ರಶ್ನೆ ಒಂದು, ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. ತಪ್ಪು. ದ್ಯುತಿ ಸಂಶ್ಲೇಷಣೆಯಲ್ಲಿ ಆಕ್ಸಿಜನ್ ಬಿಡುಗಡೆಯಾಗುತ್ತದೆ. ಅದೇ ರೀತಿ ಪ್ರಶ್ನೆ ಎರಡು, ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಕೊಳೆತಿನಿಗಳೆನ್ನುವರು. ಇದು ಕೂಡ ತಪ್ಪು. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವಂಥ ಸಸ್ಯಗಳನ್ನು ಸ್ವಪೋಷಕಗಳು ಅಂಥೇಳಿ ಕರೆಯುತ್ತಾರೆ. ಪ್ರಶ್ನೆ ಮೂರು, ದ್ಯುತಿ ಸಂಶ್ಲೇಷಣೆಯು ಉತ್ಪನ್ನವು ಪ್ರೋಟೀನ್ ಅಲ್ಲ. ಸರಿ, ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಬರೋದು ಕಾರ್ಬೋಹೈಡ್ರೇಟ್. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ. ಸರಿ. ಎಸ್, ಯಾಕಂತಂದ್ರೆ ಇಲ್ಲಿ ನೋಡ್ರಿ, ಕಾರ್ಬನ್ ಡೈಆಕ್ಸೈಡ್ ಉಪಯೋಗ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು, ಅಲ್ಲಿ ಸೌರಶಕ್ತಿ ಕ್ಲೋರೋಫಿಲ್ ಬರುವಂಥ ಪ್ರಾಡಕ್ಟ್ ಏನಾಗಿರ್ತೈತೆ ರೀ? ಕಾರ್ಬೋಹೈಡ್ರೇಟ್ ಮತ್ತು ಆಕ್ಸಿಜನ್. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ. ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ. ದ್ಯುತಿ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ? ದ್ಯುತಿ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯದ ಪತ್ರ ಹರಿ ಪತ್ರರಂಧ್ರಗಳು ಏನು ಮಾಡ್ತಾವಂದ್ರೆ ಕಾರ್ಬನ್ ಡೈಆಕ್ಸೈಡನ್ನು ಒಳ ತೆಗೆದುಕೊಳ್ಳುತ್ತವೆ.
ಈ ಚಿತ್ರದಲ್ಲಿರೋದು ಪತ್ರರಂಧ್ರಗಳು ಕಾರ್ಬನ್ ಡೈಆಕ್ಸೈಡನ್ನು ಒಳ ತೆಗೆದುಕೊಳ್ಳುವುದು. ಪ್ರಶ್ನೆ ಹನ್ನೆರಡು, ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತವೆ. ಯಾವುದರ ಮೂಲಕ ಒಳ ತೆಗೆದುಕೊಳ್ಳುತ್ತವೆ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್. ಈ ಚಿತ್ರದಲ್ಲಿ ಕೊಟ್ಟರೆ ನೋಡ್ರಿ, ಕಾರ್ಬನ್ ಡೈಆಕ್ಸೈಡ್ ಮೂಲಕ ಎಲೆಗಳು, ಕಾರ್ಬನ್ ಡೈಆಕ್ಸೈಡ್ ಮೂಲಕ ಎಲೆಗಳು ಕಾರ್ಬನ್ ಡೈ ಎಲೆಗಳು ವಾತಾವರಣದ ಮೂಲಕ ಕಾರ್ಬನ್ ಡೈಆಕ್ಸೈಡನ್ನು ಎಲೆಗಳು ಒಳ ತೆಗೆದುಕೊಳ್ಳುತ್ತವೆ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಎಲೆಗಳು. ಪ್ರಶ್ನೆ ಹದಿಮೂರು, ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಬೆಳೆಯುತ್ತಾರೆ. ಇದರಿಂದ ರೈತರಿಗೆ ಆಗುವ ಅನುಕೂಲಗಳೇನು? ಹಸಿರು ಮನೆಗಳು ಸಸ್ಯಗಳನ್ನು ಅನಾನುಕೂಲ ವಾತಾವರಣದಿಂದ ರಕ್ಷಿಸುತ್ತವೆ. ಇದು ಮೊದಲನೇ ಅನುಕೂಲ. ಇನ್ನೊಂದು, ಒಳ್ಳೆಯ ಬೆಳವಣಿಗೆಗೆ ಬೇಕಾದ ವಾತಾವರಣವನ್ನು ಕೊಡುತ್ತವೆ. ಹೆಚ್ಚಾದ ಗಾಳಿ, ಮಳೆ, ತಾಪಗಳಿಂದ ರಕ್ಷಿಸುತ್ತದೆ. ಬೆಳೆಗಳನ್ನು ಹಲವಾರು ಕಾಯಿಲೆಗಳಿಂದ, ಕ್ರಿಮಿಕೀಟಗಳಿಂದ ರಕ್ಷಿಸುತ್ತದೆ. ಇದರಿಂದ ಒಳ್ಳೆಯ ಗುಣಮಟ್ಟದ ಹಣ್ಣು ಮತ್ತು ತರಕಾರಿಗಳು ಬೆಳೆದು ಹೆಚ್ಚು ಇಳುವರಿ ಕೊಡುವುದೇ ರೈತರಿಗಾಗುವಂಥ ಒಂದು ಲಾಭ.